ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಸರ್, ಇದು ಕ್ವಿಡ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರು.
ಹೌದು ಸರ್, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
Sir, 2020 December 20.
Owner ಎಷ್ಟಾಗಿದ್ದಾರೆ?
Sir, second owner.
Documents running ಇದೆಯಾ?
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ, ಎಲ್ಲ ಇನ್ಶೂರೆನ್ಸ್ ಎಲ್ಲ ತುಂಬಿದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಸರ್ 23,132 kilometre.
Tyre condition?
Tyre condition 90% ಅದಾವೆ ರೀ.
ಎಷ್ಟು ಕೊಡುತ್ತೆ ಇದು ಮೈಲೇಜು?
ಮೈಲೇಜು NHದಾಗ ಆದ್ರೆ 22 ಬರ್ತದೆ. ಈಗ ನಾವು ಇದು ಹೋದ್ರೆ 20, 19 ಬರ್ತದೆ.
ಗಾಡಿ ಫೀಚರ್ಸ್ ಏನು ಒಳಗಡೆ?
ಗಾಡಿ ಎಲ್ಲ ಅದ ಸರ್. ರಿವರ್ಸ್ ಕ್ಯಾಮ್ರಾ ಅದು ಹೋಗ್ಯದ, ಯಾಕೆ ಗೊತ್ತಿಲ್ಲ. ಅದು ಮೊದಲ ನಾವು ತೊಗೊಳತ್ತಾಗ ಇದ್ದಿದ್ದಿಲ್ಲ. ಬಟ್ ಉಳ್ಕಿದ್ದೆಲ್ಲ ಓಕೆ ಸರ್.
ಮೈಲೇಜ್ ಎಷ್ಟು ಕೊಡುತ್ತೆ ಗಾಡಿ ಇದು?
ಮೈಲೇಜು ಅದೇ ಹೇಳಿದ್ನಲ್ಲ, NH road ಮ್ಯಾಗ 22 ಕೊಡ್ತಾ. ಮತ್ತು ನಾವು ಇದಕ್ಕೆ ಹೋದೆವಪ್ಪ ರೋಡ್ ಬ್ರೇಕ್ ಇರ್ತಾವಲ್ಲ ರೀ, ಹಿಂಗಾಗಿ 20, 19 ಹಿಂಗೆ ಕೊಡ್ತಾವೆ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ನಾ ಏನು ಮಾಡ್ಸಿಲ್ಲ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ?
ಎಲ್ಲ ಆಯಿಲ್ ಚೇಂಜ್ ಎಲ್ಲ ಮಾಡ್ಸೀನಿ ಎಲ್ಲ. ನಾ ಗಾಡಿ ಗುಡ್ ಕಂಡೀಷನ್.
ಆಯಿಲ್ ಚೇಂಜ್ ಎಲ್ಲ ಆಗಿದೆಯಾ?
ಹಾಂ ಸರ್, ಗಾಡಿ ನಮ್ಮದು ಪಾರ್ಕಿಂಗ್ಸ್ ಎಲ್ಲ ಕೊಡಾಕತ್ತೀನಿ ಸರ್ ನಾನು.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಸರ್, ನಿಡಗುಂದಿ, ಆಲ್ಮಟ್ಟಿ ಹತ್ರ ನಿಡಗುಂದಿ.
ನಿಡಗುಂದಿ.
ಹೌದು.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಸರ್, ಗಾಡಿ 3.5 ಹೇಳ್ತೀನಿ ಸರ್.
3.5 ಹೇಳ್ತಿದ್ದೀರಾ?
ಹ್ಞೂ ರೀ, ನೋಡಿ ಕೊಡ್ತೀನಿ ಬಾ ಅಂತ ಹೇಳ್ರಿ.
2000 ಎಷ್ಟು ಮಾಡಲ್ ಇದು?
2020 ಡಿಸೆಂಬರ್ 20.
ಹ್ಞೂ ಹ್ಞೂ
ಕಳಿಸಿ ನೋಡಿ ಸರ್, ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಕಳಿಸಿ ನೋಡಿರಿ ನಿಮಗೆ.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ ಇದು?
ಸರ್, ಫೈನಲ್ ನೋಡಿರಿ, 3.20 ಬಂದ್ರೆ ಬಿಟ್ಬಿಡ್ತೀನಿ.
3.20?
ಹಾಂ.
3,20,000 ಫೈನಲ್?
ಫೈನಲ್ ಕೊಡ್ತೀನಿ. ನೀವು ಬಾ ಅಂತ ಹೇಳ್ರಿ, ಕೊಡೋದು ಏನು ತಲೆ ಕೆಡ್ಸ್ಕೊಬೇಡ್ರಿ.
ಮೂರು ಹ್ಞೂ ಹ್ಞೂ
ನನಗೆ ಪಾರ್ಕಿಂಗ್ ಜಾಗ ಸಮಸ್ಯೆ ಆಗ್ಯದ್ರಲ್ಲಿ. ನಮ್ಮ ಮನೆ ಮುಂದೆ ಎಮ್ಮಿಗಳು ಅದಾವ, ಒಂದು 20 ಎಮ್ಮೆ ಸಾಕ್ಯಾರ ಅವರು.
ಹ್ಞೂ ಹ್ಞೂ ಹ್ಞೂ
ಅವ್ರದ್ದು ಕಿರಿಕಿರಿ ಭಾಳ ಆಗ್ಬಿಟ್ಟ, ಬರೀ ಎಮ್ಮಿಗಳು ಜಾಗ ಹೋಗೋದು ಬಂದು ಅಲ್ಲಿ ಗುತ್ತವ ಅವಕ್ಕೆ.
ಇಂಜಿನ್ ಚೆನ್ನಾಗಿದೆ ಗಾಡಿ ಕಂಡೀಷನು?
ಸರ್, ಎಲ್ಲ ಓಕೆ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು, ಬಾ ಅಂತ ಹೇಳ್ರಿ, ಬಾ ಅಂತ ಹೇಳ್ರಿ.
Thank you.